ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. RCB ತಂಡದ ಬ್ಯಾಟಿಂಗ್ ಅಬ್ಬರಕ್ಕೆ ತತ್ತರಿಸಿ ಹೋಯಿತು CSK ತಂಡ. ಇಂದಿನ ಪ್ರಮುಖ ಪಂದ್ಯ RCB versus Chennai Super Kings. ಈ ಒಂದು ಪಂದ್ಯದ ಟಾಸ್ ಗೆದ್ದಿದ್ದು ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಮೊದಲು ಬೌಲಿಂಗನ್ನು ಆಯ್ದುಕೊಂಡರು. ಇದರಂತೆ ನಮ್ಮ RCB ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಕಣಕ್ಕಿಳಿದರು. ಫಿಲ್ ಸಾಲ್ಟ್ ಅವರು ಎಂದಿನಂತೆ ತಮ್ಮ ಬಿರುಗಾಳಿ ಬ್ಯಾಟಿಂಗ್ ಮಾಡಿ ಇಲ್ಲಿ 16 ಎಸೆತಗಳನ್ನು ಎದುರಿಸಿ 5 ಬೌಂಡರಿ ಮತ್ತು 1 ಸಿಕ್ಸರ್ನ ಸಹಾಯದೊಂದಿಗೆ 32 ರನ್ಸ್ಗಳನ್ನು ಕಲೆ ಹಾಕಿದರು. MS Dhoni ಅವರಿಗೆ ಇವರು ಸ್ಟಂಪ್ ಔಟ್ ಆಗಬೇಕಾಗುತ್ತೆ. ಇಲ್ಲ ಅಂದಿದ್ರೆ ಫಿಲ್ ಸಾಲ್ಟ್ ಅವರಿಂದ ಇವತ್ತು ಅರ್ಧ ಶತಕ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಇನ್ನು ಇವರ ವಿಕೆಟ್ನ ನಂತರ ಕ್ರೀಸ್ಗೆ ಬಂದಿದ್ದು ದೇವದತ್ತ ಪಡಿಕಲ್ ಅವರು. 16 ಎಸೆತಗಳಲ್ಲಿ 2 ಬೌಂಡರಿ ಮತ್ತು 2 ಸಿಕ್ಸರ್ನ ಸಹಾಯದೊಂದಿಗೆ 27 ರನ್ಸ್ಗಳನ್ನು ಕಲೆ ಹಾಕಿದರು. ದೇವದತ್ತ ಪಡಿಕಲ್ ಅವರು ಕೂಡ ಇಂದಿನ ಪಂದ್ಯದಲ್ಲಿ ಫೈರ್ ಬ್ಯಾಟಿಂಗ್ ಆಡಿದರು ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ತಂಡದ ನಾಯಕ ರಜತ್ ಪಾಟಿದಾರ್ ಅವರು CSK ವಿರುದ್ಧ ರಣಾರ್ಭಟದ ಬ್ಯಾಟಿಂಗ್ ಆಡಿದರು ಅಂತಾನೆ ಹೇಳ್ಬೋದು. 32 ಎಸೆತಗಳನ್ನು ಎದುರಿಸಿ 4 ಬೌಂಡರಿ ಮತ್ತು 3 ಸಿಕ್ಸರ್ಗಳ ಸಹಾಯದೊಂದಿಗೆ 51 ರನ್ಸ್ಗಳನ್ನು ಕಲೆ ಹಾಕಿದರು. ಮತ್ತು ವಿರಾಟ್ ಕೊಹ್ಲಿ ಅವರು ತಾವು ಎದುರಿಸಿದಂಥ 30 ಎಸೆತಗಳಲ್ಲಿ 2 ಬೌಂಡರಿ ಮತ್ತು 1 ಸಿಕ್ಸರನ್ನು ಸಿಡಿಸಿ 31 ರನ್ಸ್ಗಳನ್ನು ಕಲೆ ಹಾಕಿದರು. ಆದರೆ ಇವತ್ತು ಲಿಯಮ್ ಲಿವಿಂಗ್ಸ್ಟೋನ್ ಅವರು ಅಷ್ಟೊಂದು ಆರ್ಭಟವನ್ನು ಮಾಡೋದಕ್ಕೆ ಆಗಲಿಲ್ಲ. 9 ಎಸೆತಗಳಲ್ಲಿ ಕೇವಲ 10 ರನ್ಸ್ಗಳನ್ನು ಕಲೆ ಹಾಕಿದರು. ಇನ್ನು ಜಿತೇಶ್ ಶರ್ಮಾ ಅವರು 6 ಎಸೆತಗಳಲ್ಲಿ 12 ರನ್ಸ್ಗಳನ್ನು ಕಲೆ ಹಾಕಿದರು. ಕೊನೆಗೆ ಬಂದಂತಹ ಟೀಮ್ ಡೇವಿಡ್ ಸಖತ್ತಾದ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಕೊನೆಯ ಓವರ್ನಲ್ಲಿ ಮೇಲಿಂದ ಮೇಲೆ 3 ಸಿಕ್ಸರ್ಗಳನ್ನು ಸಿಡಿಸಿ RCB ತಂಡವನ್ನು ಮೇಲೆತ್ಕೊಂಡು ಹೋದರು. ಇವರು 8 ಎಸೆತಗಳಲ್ಲಿ 1 ಬೌಂಡರಿ ಮತ್ತು 3 ಸಿಕ್ಸರ್ಗಳ ಸಹಾಯದೊಂದಿಗೆ 22 ರನ್ಸ್ಗಳನ್ನು ಕಲೆ ಹಾಕಿದ್ದಾರೆ. ಇದರಿಂದಾಗಿ ನಮ್ಮ RCB ತಂಡ ತನ್ನ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಸ್ಗಳನ್ನು ಕಳ್ಕೊಂಡು 196 ರನ್ಸ್ಗಳನ್ನು ಕಲೆ ಹಾಕಿದೆ. ಇನ್ನು CSK ತಂಡದ ಪರವಾಗಿ ಬೌಲಿಂಗ್ನಲ್ಲಿ ನೂರ್ ಅಹಮದ್ ಅವರು 3 ವಿಕೆಟ್ಸ್ಗಳನ್ನು ಪಡ್ಕೊಂಡ್ರೆ, ಮತೀಶ ಪತಿರಾನ್ ಅವರು 2 ವಿಕೆಟ್ಸ್ಗಳನ್ನು ಪಡ್ಕೊಂಡ್ರು. ಇನ್ನು ರವಿಚಂದ್ರನ್ ಅಶ್ವಿನ್ 1 ವಿಕೆಟ್ ಮತ್ತು ಖಲೀಲ್ ಅಹಮದ್ ಅವರು 1 ವಿಕೆಟನ್ನು ಪಡೆದುಕೊಳ್ಳುವ ಮೂಲಕ RCB ತಂಡದ 7 ವಿಕೆಟ್ಸ್ಗಳನ್ನು ಪಡ್ಕೊಂಡು 196 ರನ್ಸ್ಗಳನ್ನು ಇಲ್ಲಿ ಬಿಟ್ಕೊಟ್ಟಿದ್ದಾರೆ. RCB ತಂಡ ನಿಜಕ್ಕೂ ಇವತ್ತು ಬೆಂಕಿಯಾದ ಬ್ಯಾಟಿಂಗ್ ಆಡಿದೆ ಅಂತಾನೆ ಹೇಳ್ಬೋದು. CSK ತಂಡದ ಹೋಮ್ ಗ್ರೌಂಡ್ M Chidambaram stadium ಸಖತ್ತಾಗಿ ದೊಡ್ಡದಾಗಿದೆ. ಈ ಒಂದು ಮೈದಾನದಲ್ಲಿ RCB ತಂಡ 196 ರನ್ಸ್ಗಳನ್ನು ಹೊಡೆದಿರೋದು ಸಖತ್ತಾಗಿರುವಂಥ ಸ್ಕೋರ್ ಅಂತಾನೆ ಹೇಳ್ಬೋದು. ಇನ್ನು CSK ತಂಡ ಈ ಒಂದು ಸ್ಕೋರನ್ನು ಚೇಸ್ ಮಾಡೋದು ತುಂಬಾ ಕಷ್ಟ ಇದೆ. ಈ ಒಂದು ಪಂದ್ಯವನ್ನು ಯಾರು ಗೆಲ್ತಾರೆ ಅಂತ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಈ ಒಂದು ಪಂದ್ಯವನ್ನು ಯಾವ ತಂಡ ಗೆಲ್ಲಬಹುದು? ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡುವುದರ ಜೊತೆಗೆ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.